ಆ ಮಕ್ಕಳೆಲ್ಲ ಶಾಲೆಗೆ ಖುಷಿ ಖುಷಿಯಿಂದಲೇ ಹೋಗಿದ್ರು. ಆದ್ರೆ ಕೆಲ ಹೊತ್ತಲ್ಲೇ ಆತಂಕದಿಂದ ಹೊರಗೆ ಓಡೋಡಿ ಬಂದಿದ್ರು. ಅದು ಕೂಡ ಒಂದಲ್ಲ ಎರಡಲ್ಲ, 40ಕ್ಕೂ ಹೆಚ್ಚು ಶಾಲೆಯ ವಿದ್ಯಾರ್ಥಿಗಳು ಭಯಭೀತರಾಗೋಕೆ ಕಾರಣವೇ ಇಮೇಲ್ ಸಂದೇಶ.
ಪೊಲೀಸರು ಓಡೋಡಿ ಬಂದಿದ್ರು, ಪೋಷಕರು ದೌಡಾಯಿಸಿದ್ರು. ಎಲ್ಲರಲ್ಲೂ ಆತಂಕ, ಎಲ್ಲರಲ್ಲೂ ತಳಮಳ. ಮಕ್ಕಳನ್ನ ಮನೆ ಕರೆದೊಯ್ದ್ರೆ ಸಾಕಪ್ಪ ಅನ್ನೋ ಧಾವಂತ ಎದ್ದು ಕಾಣ್ತಿತ್ತು. ಒಂದಲ್ಲ ಎರಡಲ್ಲ, ನಗರದ 40ಕ್ಕೂ ಹೆಚ್ಚು ಶಾಲೆಗಳಲ್ಲಿ ತಲ್ಲಣ ಮನೆ ಮಾಡಿತು. ಅದಕ್ಕೆ ಕಾರಣ ಶಾಲೆಯ ಇಮೇಲ್ಗಳಿಗೆ ಬಂದಿದ್ದ ಬಾಂಬ್ ಬೆದರಿಕೆ ಸಂದೇಶ. ನಗರದ 40 ಶಾಲೆಗಳಿಗೆ ಹುಸಿ ಬಾಂಬ್ ಬೆದರಿಕೆ ಇಮೇಲ್. ಪೋಷಕರು, ಮಕ್ಕಳಲ್ಲಿ ಆತಂಕ, ಎಫ್ಐಆರ್ ದಾಖಲು. ಹೌದು, ಬೆಂಗಳೂರಿನ ಸುಮಾರು 40 ಶಾಲೆಗಳಿಗೆ ಇಮೇಲ್ ಮೂಲಕ ಬೆದರಿಕೆ ಸಂದೇಶ ಬಂದಿತ್ತು. roadkill333@atomicmail.io ಐಡಿಯಿಂದ ಬಂದಿದ್ದ ಇಮೇಲ್ನಲ್ಲಿ ಸ್ಫೋಟಕಗಳನ್ನ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಚೀಲಗಳಲ್ಲಿ ಇರಿಸಿದ್ದೀನಿ. ಪೋಷಕರ ಗೋಳಾಟ, ಮಕ್ಕಳ ನರಳಾಟ ನೋಡಬೇಕು. ಸ್ಫೋಟದ ಸಾವಿನ ದೃಶ್ಯ ನೋಡಿದ ಬಳಿಕ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಸಂದೇಶ ಬಂದಿತ್ತು. ಇದನ್ನು ಓದಿ ಆತಂಕಕ್ಕೊಳಗಾಗಿದ್ದ ಶಾಲಾ ಸಿಬ್ಬಂದಿ ಪೊಲೀಸರಿಗೆ ಕರೆ ಮಾಡಿದ್ರು. ಕೆಲ ನಿಮಿಷಗಳಲ್ಲೇ ಪೊಲೀಸರು, ಬಾಂಬ್ ಸ್ಕ್ವಾಡ್ ಶಾಲೆಗಳಿಗೆ ಬಂದಿತ್ತು. ಅಂದಹಾಗೆ ಭಾರತಿನಗರದ ಸೈಂಟ್ ಜರ್ಮನ್ ಶಾಲೆ, MS Dhoni Global School, BS International School, Martin Luther School, Bishop Cotton, ಚಾಮರಾಜಪೇಟೆಯ ಬೆಂಗಳೂರು ಭವನ, ವಿಸ್ಡಮ್ ಸ್ಕೂಲ್ ಸೇರಿ ಸುಮಾರು 40 ಶಾಲೆಗಳಿಗೆ ಇಮೇಲ್ ಮೂಲಕ ಹುಸಿ ಬಾಂಬ್ ಬೆದರಿಕೆ ಬಂದಿತ್ತು. ಶಾಲೆಯವರು ಕೂಡ ಪೋಷಕರಿಗೆ ವಿಷಯ ತಿಳಿಸಿದ್ದು ಮಕ್ಕಳನ್ನ ಮನೆಗಳಿಗೆ ಕಳಿಸಿದ್ರು. ಆತುರದಿಂದಲೇ ಓಡಿ ಬಂದಿದ್ದ ಪೋಷಕರು ತಮ್ಮ ಮಕ್ಕಳನ್ನ ಮನೆಗಳತ್ತ ಕರೆದೊಯ್ದ್ರು.
ಗೊತ್ತಾಗಿದ್ದ ತಕ್ಷಣ ನಮ್ಗೆ ಬಹಳ ತೊಂದರೆ ಆಯಿತು, ಬಹಳ ಭಯ ಥರ ಆಯಿತು. ಅದಕ್ಕೆ ನಾನು ಸ್ಕೂಲ್ ಹತ್ರ ಬಂದಿದ್ದೆ. ತುಂಬ ಭಯ ಆಗುತ್ತೆ. ನಾವು ಎಲ್ಲ ಹಗಲು ರಾತ್ರಿ ದುಡಿಯೋದು ಮಕ್ಳಿಗೋಸ್ಕರ. ಈ ಒಂದು ಎರಡು ಮಕ್ಳು ಇಟ್ಕೊಂಡು ನಾವು ಇರೋದು. ಈ ಥರ ಏನಾದರೂ ಆದರೆ ಇವಾಗ ನಡೀತಾ ಇರೋದು ನಮ್ಮ ಭಾರತ ದೇಶದಲ್ಲಿ ಘಟನೆಗಳು ನೋಡಿದ್ರೆ ನಮಗೆಲ್ಲ ತುಂಬ ಭಯ ಆಗುತ್ತೆ ಸರ್.
ಅಂದಹಾಗೆ ಪೊಲೀಸರು, ಬಾಂಬ್ ಸ್ಕ್ವಾಡ್ ಸಿಬ್ಬಂದಿ ಶಾಲೆಗಳ ಮೂಲೆ ಮೂಲೆಗಳನ್ನು ಜಾಲಾಡಿದ್ರು. ಆದರೆ ಎಲ್ಲಿಯೂ ಬಾಂಬ್ ಪತ್ತೆಯಾಗಿಲ್ಲ. ಕೊನೆಗೆ ಇದೊಂದು ಸುಳ್ಳು ಸಂದೇಶ ಅಂತ ನಿಟ್ಟುಸಿರು ಬಿಟ್ರು. ಇನ್ನು ಹುಸಿ ಬಾಂಬ್ ಕರೆ ತಡೆಗಟ್ಟಲು ನೂತನ ಕಾನೂನು ಜಾರಿ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಜೊತೆಗೆ ಸುಳ್ಳು ಹೇಳಿಕೆ, ಪ್ರಚೋದನಾ ಭಾಷಣ ತಡೆಗೂ ಕಾನೂನು ಜಾರಿ ತರೋದಾಗಿ ತಿಳಿಸಿದ್ದಾರೆ.
40 ಅದು ಹುಸಿ ಬಾಂಬ ಏನೋ ಅಂತ ನೋಡಿ ಅಂತ ಹೇಳಿದ್ದೀನಿ ಪೊಲೀಸ್ನವರು. ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ. ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ, ಸುಳ್ಳು ಹೇಳೋದು, ಆಮೇಲೆ ಪ್ರಚೋದನೆ ಮಾಡೋದು, ಇಂಥವಕ್ಕೆಲ್ಲ ಕಾನೂನು ತರ್ತಾ ಇದ್ದೀವಿ.
ಏನೇ ಹೇಳಿ, ಮಕ್ಕಳ ಸುರಕ್ಷತೆ ವಿಷಯದಲ್ಲಿ ಯಾವುದನ್ನೂ ಅಲ್ಲಗಳೆಯೋಕ್ಕಾಗಲ್ಲ. ಆದರೆ ಪದೇ ಪದೇ ಹುಸಿ ಬಾಂಬ್ ಬೆದರಿಕೆ ಕಳಿಸೋ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಬಿಸಿ ಮುಟ್ಟಿಸಬೇಕಿದೆ.
Rajapaji Naik, TV9, Bengaluru.